3 ತಿಂಗಳ ಕಾಲ ಆ ನಾಯಿ ಬರೋದು 4 ಗಂಟೆಗೆ ಮುಂಜಾನೆ ಸಿಗ್ಲೆ ಕನಸಿನಾಗ ಎದಿ ಮೇಲೆ ಕಾಲಿಡೋದು ಓ ಅಂತ ಕಿವ್ಯಾಗ ಹೋದ್ರ ಸಾಕಾಗಿ ಬಿಡ್ತೀರಿ ಅವನಿಗೆ. ತಾಯ್ತಾ ಕಟ್ಸ್ಕೊಂಡ ಸುಳೇಕ ತಾತ್ಮರ್ ತಾಲಿ ಹೋಗಿ ಬಂದ, ಮಸೂದಿಗೆ ಹೋಗಿ ಮತ್ತೊಂದು ತಾಯ್ತಾ ಕಟ್ಸ್ಕೊಂಡ, ನೀರು ಮಂತ್ರಿಸಿ ಕುಡ್ದ, ಚಂದ್ರಪ್ಪಗೆ ತೋರಿಸ್ದ, ಸೋಮರಾಜಿಗೆ ತೋರಿಸ್ದ, ಎಲ್ಲರ ಕೈಯಿಂದ ಕೈ ಆಗ್ಲಿಲ್ಲ ಈ ಕೆಲಸ. ಕಡೆಗೆ ಒಬ್ಬ ಡಾಕ್ಟರ್ ಹೇಳಿದ್ರು, ನೋಡಪ್ಪ ಇದು ಮಾನಸಿಕ ಸಮಸ್ಯೆ ಐತಿ, ಇದಕ್ಕೆ ಮಾನಸಿಕ ತಜ್ಞರ ಮಾತ್ರ ಕೆಲಸ ಮಾಡಬಲ್ಲರು, ನಿನ್ನ ಮನಸ್ಸಿನಾಗ ಏನೋ ಒಂದು ಚಿಂತೆ ಐತೆ, ಆ ಚಿಂತೆ ನಾಯಿ ರೂಪದ ಬಂದು ಕಾಡಾಕತೈತೆ, ನೀವು ಹೋಗಿ ಮಾನಸಿಕ ತಜ್ಞರನ್ನ ಭೇಟಿ ಆಗೋ. ಅವ ಬೆಂಗಳೂರಿಗೆ ಹೋಗಿ ನರರೋಗ ಶಾಸ್ತ್ರಜ್ಞರನ್ನ ಭೇಟಿ ಆದ. ಅವರು ಕುಂದ್ರಿಸ್ಕೊಂಡು ಎಲ್ಲ ಕೇಳಿದಿದ್ದು ಏನು ಕೆಲಸ ಅಂತ, ರೈತರೇನ್ರಿ ಹಂಗೆ ಎಲ್ಲ ಹೇಳ್ದೆ. ನಾಯಿ ಹೆಂಗೈತೆ ಅಂತ ಕೇಳಿದ್ರು, ಕನಸಿನಾಗ ಬರೋ ನಾಯಿ ಹೆಂಗೈತೆ? ಗಂಡು ನಾಯಿ ರೀ ಡಾಕ್ಟ್ರ, ದೊಡ್ಡದಿಷ್ಟು ಹತ್ರ ಐತೆ, ಕಿವಿ ನಿಮಿರು ನಿಂತಾವ, ನನಗೆ ಕಿವ್ಯಾಗ ಒವ್ ಅಂತ ಒದರ್ತೈತೆ. ಡಾಕ್ಟ್ರ್ ಎಲ್ಲ ಪರೀಕ್ಷೆ ಮಾಡಿ ಒಂದು ಪ್ರಶ್ನೆ ಕೇಳಿದ್ರು, ತಮ್ಮ ನೀನು ಸಿಂಡಿಕೇಟ್ ಬ್ಯಾಂಕ್ನಾಗ ಲೋನ್ ತಗೊಂಡಿ ಏನು?